ಧರ್ಮಗಳ ಗಡಿಯನ್ನು ಮೀರಿ ಮುಸ್ಲಿಂ ರಾಷ್ಟ್ರಗಳು ಭಾರತವನ್ನು ಅಪ್ಪಿಕೊಳ್ತಿವೆ, ಒಪ್ಪಿಕೊಳ್ತಿವೆ. ಇದಕ್ಕೆ ಸಾಕ್ಷಿ ಇವತ್ತು ಅಬುಧಾಬಿಯಲ್ಲಿ ನಡೆದಂತಹ ಸ್ವಾಮಿ ನಾರಾಯಣ ಮಂದಿರದ ಉದ್ಘಾಟನೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇವತ್ತು ಈ ಒಂದು ಮಂದಿರವನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಆ ಕಾರ್ಯಕ್ರಮ ಹೇಗೆ ನಡೀತು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
उपस्थित है। के कोट पर अत्यंत उत्साहित है। वे स्वयं togetherness, harmony, celebration
ವಿಶ್ವದ ಮೊಟ್ಟ ಮೊದಲ ಮುಸ್ಲಿಂ ರಾಷ್ಟ್ರದಲ್ಲಿ ನಿರ್ಮಾಣ ಆಗಿರುವ ಅಬುಧಾಬಿಯ ಸ್ವಾಮಿ ನಾರಾಯಣ ದೇವಾಲಯವನ್ನ ಪ್ರಧಾನಿ ಮೋದಿ ಇವತ್ತು ಭಕ್ತರಿಗೆ ಸಮರ್ಪಣೆ ಮಾಡಿದ್ರು.
उत्साहित है। वे स्वयं togetherness, harmony, celebration.
ಇಪ್ಪತ್ತೇಳು ಎಕರೆ ಜಾಗದಲ್ಲಿ ಏಳ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಿಂದೂ ದೇವಾಲಯ ನಿರ್ಮಾಣವಾಗಿದ್ದು, ಸ್ವಾಮಿ ನಾರಾಯಣ ದೇವಾಲಯವನ್ನ ಪ್ರಧಾನಿ ಮೋದಿ ಉದ್ಘಾಟಿಸಿದ್ರು. ಪ್ರಧಾನಿ ಮೋದಿಯವರಿಗೆ ಈಶ್ವರ ಚರಣದಾಸ್ ಸ್ವಾಮೀಜಿ ಸೇರಿದಂತೆ ಅನೇಕರು ಜೊತೆಯಾಗಿದ್ರು.
Swami ji
ಅಬುಧಾಬಿಯ ಸ್ವಾಮಿ ನಾರಾಯಣ ಮಂದಿರದಲ್ಲಿ ಎರಡು ಗುಮ್ಮಟ ಮತ್ತು ಏಳು ಗೋಪುರಗಳಿವೆ. ಗೋಡೆಗಳ ಮೇಲೆ ಭಾರತೀಯ ಅರಬ್ ಸಂಸ್ಕೃತಿ ಚಿತ್ರಗಳು ಅನಾವರಣವಾಗಿದೆ. ಸ್ವಾಮಿಗಳು ಮತ್ತು ಅರಬ್ ನಾಗರಿಕರು ಪರಸ್ಪರ ಕೈಹಿಡಿದು ನಿಂತಿರುವ ಶಿಲ್ಪಕಲೆ ಸಂಯುಕ್ತ ಅರಬ್ ಸಂಸ್ಥಾನದ ಧಾರ್ಮಿಕ ಭಾವೈಕ್ಯತೆ ಮತ್ತು ಪರಸ್ಪರ ಸಹೋದರತೆ ಸಂದೇಶವನ್ನ ವಿಶ್ವಕ್ಕೆ ಸಾರ್ತಿದೆ. ಹಾಗಾಗಿನೇ ಪ್ರಧಾನಿ ಮೋದಿ ಉದ್ಘಾಟನೆ ಬಳಿಕ ವಸುದೈವ ಕುಟುಂಬಕಂ ಅನ್ನೋ ಬೋರ್ಡ್ ಕೆತ್ತನೆ ಮಾಡಿದ್ರು.
कर रहे हैं। यह मंदिर है जो वसुधैव कुटुंबकम का संदेश प्रसार, वे स्वयं सामने से अपने हाथ में औजार लेकर भारतीय शास्त्र।
ಪ್ರಧಾನಿ ಮೋದಿಯವರು ಶ್ರೀ ಸ್ವಾಮಿನಾರಾಯಣ ಪಂಥದ ಸಾವಿರದ ಇನ್ನೂರಕ್ಕೂ ಹೆಚ್ಚು ದೇವಾಲಯಗಳಲ್ಲಿ ಏಕಕಾಲದಲ್ಲಿ ಗ್ಲೋಬಲ್ ಆರತಿ ಕಾರ್ಯಕ್ರಮದಲ್ಲೂ ಭಾಗಿಯಾಗಿದ್ರು. ದೇವಸ್ಥಾನ ಉದ್ಘಾಟನೆಗೂ ಮುನ್ನ ಮೊದಲ ಹಿಂದೂ ದೇವಾಲಯದ ನಿರ್ಮಾಣಕ್ಕೆ ಕೊಡುಗೆ ನೀಡಿದ ವಿವಿಧ ಧರ್ಮಗಳ ಜನರನ್ನ ಮೋದಿ ಭೇಟಿ ಮಾಡಿದ್ರು. ಅಬುಧಾಬಿಯಲ್ಲಿ ನಾರಾಯಣ ದೇವಸ್ಥಾನ ಬಳಿ ಭಕ್ತರಿಗೆ ಊಟ, ತಿಂಡಿ ವ್ಯವಸ್ಥೆ ಮಾಡಲಾಗಿತ್ತು. ಬಗೆ ಬಗೆಯ ಅಡುಗೆ ಮಾಡಿ ಭಕ್ತರಿಗೆ ಬಡಿಸಲಾಯಿತು. ಪ್ರಧಾನಿ ಮೋದಿ ಬರೀ ಮಂದಿರ ಉದ್ಘಾಟನೆಯಲ್ಲಷ್ಟೇ ಭಾಗಿಯಾಗಿರಲಿಲ್ಲ. ಅಭಿವೃದ್ಧಿ ಯೋಜನೆಗಳ ಜೊತೆ ಭಾರತ ಅರಬ್ ರಾಷ್ಟ್ರಗಳ ನಡುವೆ ಅನೇಕ ವ್ಯಾಪಾರ ಒಪ್ಪಂದಗಳಿಗೂ ಮೋದಿ ಸಹಿ ಹಾಕಿದ್ರು. ನಿನ್ನೆ ಎಂಟು ಒಪ್ಪಂದಗಳಿಗೆ ಸಹಿ ಹಾಕಿದ್ದ ಪ್ರಧಾನಿ ಇವತ್ತು ದುಬೈನ ಜಬೇಲ್ ಅಲಿಯಲ್ಲಿ ಭಾರತ್ ಮಾರ್ಟ್ಗೆ ಅಡಿಪಾಯ ಹಾಕಿದ್ರು.
सरकार में मेरा सबसे बड़ा सिद्धांत रहा है minimum government, maximum governance. Covid के बाद दुनिया भर में सरकारों पर भरोसा कम हुआ, लेकिन भारत में हमने एकदम विपरीत अनुभव देखा। बीते वर्षों में भारत सरकार पर देश के लोगों का भरोसा और मजबूत हुआ है।
ಅರಬ್ ರಾಷ್ಟ್ರದಲ್ಲಿ ಮೋದಿ ಎರಡು ದಿನದ ಕಾರ್ಯಕ್ರಮಗಳು ಹೊಸ ಇತಿಹಾಸ ಬರೆದಿವೆ. ಅರಬ್ ಪ್ರವಾಸ ಮುಗಿಸಿದ್ದಾರೆ. ನಾಳೆ ಕತಾರ್ಗೆ ಪ್ರಧಾನಿ ಮೋದಿ ತೆರಳಲಿದ್ದು, ಕತಾರ್ ಸರ್ಕಾರದ ಜೊತೆ ಮಾತುಕತೆ ನಡೆಸಲಿದ್ದಾರೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.